ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಇದ್ರು ಕಾಪಾಡ್ತೀವಿ ಅಂತ ಮಂಡ್ಯ ಜಿಲ್ಲೆಯಲ್ಲಿ ನಾವು ಒಂದಲ್ಲಣ್ಣ, ಸ್ವಾಭಿಮಾನ ಅಂತ ಬಂದಾಗ ಸುಮಲತನ್ ಗೆಲ್ಲಿಸ್ತೋ ಅಲ್ವಾ? BJP ಅಂತ ಬಂದಾಗ ಕುಮಾರಸ್ವಾಮಿ ಗೆಲ್ಲಿಸ್ತೋ ನಾವು ಮಂಡ್ಯದವರು. ನೆಕ್ಸ್ಟು ಒಳ್ಳೆ ರೀತಿ ಬಂದರೆ ಯಾರು ಬರ್ತಾರೋ ಅವ್ರು ಗೆಲ್ಲಿಸ್ತೀವಿ. ದುಡ್ಡಿಗೆ ಹಣ ನಾನೇ ಖರ್ಚು ಮಾಡಿದ್ದೀನಿ. ಸುಮಲತಾರ ಎಲೆಕ್ಷನ್ಗೆ ನಿಂತಾಗ ನನ್ನ ಗಾಡೀಲಿ ಪೆಟ್ರೋಲು 7,500 ರೂಪಾಯಿ ಪೆಟ್ರೋಲ್ ಹಾಕಿನಿ ನನ್ನ ಬೈಕಲ್ಲಿ. ನಾಯಿ ನಾಯಿ ಥರ ಊರು ಊರು ತಿರ್ಗಿವ್ನಿ, ಯಾರ ಹತ್ರ ಹೋಗಿ ಕೇಳಲಿಲ್ಲ. ಅಂದ್ರೆ ನಮ್ಮ ಬಾಸ್ ನಾನು ನೋಡೋಕ್ಕೂ ಆಗಲಿಲ್ಲ, ನಮ್ಮ ಬಾಸ್ ನಾನು ನೋಡೋಕ್ಕೂ ಆಗಲಿಲ್ಲ. ಪ್ರತಿ ಒಂದು ಊರು ನಾವು, ನಾನು ನನ್ನ ಮಚ್ಚ ಒಬ್ಬವನೇ ಯಾವತ್ತರ ಕರ್ಕೊಬತ್ತೀನಿ, ಅವ್ರವರೇ ತಿರ್ಗಿವಿ, ಆಯಿತಾ?
ಕೊನೆಯದಾಗಿ ಕೇಳ್ತೀನಿ, ಡಿ ಬಾಸ್ ಫ್ಯಾನ್ಸ್ ಅಂದ್ರೆ ರೌಡಿನಾ ಹೇಳಿ.
ಅಣ್ಣ, ನಿಮ್ಮಿಷ್ಟ ಅದು, ನೀವು ಹೇಳೋದಕ್ಕೂ ನಾವು ರೌಡಿ ಅಂದರೆ ನಾನು ನಿನ್ಗೆ ಹೊಡೆದ್ರೆ ರೌಡಿನೇ.
ಅಲ್ಲ, ಎಲ್ಲ ಬಿಂಬಿಸ್ತಿದ್ದಾರೆ ಇವ್ರು ರೌಡಿಗಳು, ರೌಡಿ ಫ್ಯಾನ್ಸ್ ಎಲ್ಲ ರೌಡಿಗಳು ಅಂತಾರೆ, ಅದಕ್ಕೆ ಏನು ಹೇಳ್ತೀರಾ?
ಒಂದು ಮಾತು ಹೇಳ್ತೀನಿ ಅಣ್ಣ, ಈಗ ನೀನು ನಿನ್ನ ಅಮ್ಮನ ಹಾಕಿ ಅಂತ ಬೋದ್ಬಿಟ್ರೆ ನಾನು ರೌಡಿನೇ ಅಲ್ವಾ? ಒಳ್ಳೆ ಮಾತಲ್ಲಿ ಹೋಗಪ್ಪ ಅಂದರೆ ಒಳ್ಳೆ ಮನ್ಸಾನೆ.
ಸ್ವಲ್ಪ ರಫ್ ಅದಕ್ಕೂ.
ಈಗ ಬೈಕಲ್ಲಿ ಹೋಯ್ತಾ ಇರ್ತೀನಿ ಅಣ್ಣ, ಯಾರೋ ಬಂದ ಗುದ್ದು ಬಿಡ್ತಾನೆ. ಗುದ್ಬಿಟ್ಟಾಗ ಅವನು ಒಳ್ಳೆ ರೀತಿಲಿ ಅಣ್ಣ ಸಾರಿ ಅಂದರೆ ಸುಮ್ಮನೆ ಹೋಯ್ತಾ ಇರ್ತೀವಿ. ನಿಮ್ಮ ಅಮ್ಮನ ಹಾಕಿ ನೀನು ತಡ್ದೀಯಾ ಅಂತೆ ಅದೇ ಮಾತಣ್ಣ. ಯಾರಣ್ಣ ರೌಡಿ? ಎಂತೆಂಥ ರೌಡಿಗಳೇ ಉದ್ರೋದ್ರು, ಎಂತೆಂಥ ರೌಡಿಗಳೇ ಉದ್ರೋದ್ರು. ಇವ್ರು ಯಾರಣ್ಣ ರೌಡಿ?
ಏ ಅಭಿಮಾನಿ ಹೇಳ್ತಾರಲ್ಲ ಅಂತ.
ಅಭಿಮಾನಿಗಳು ರೌಡಿಗಳಾ? ಅಲ್ಲ, ಅಭಿಮಾನಿಗಳು ರೌಡಿ ಅಂದಿರಿ ಇಷ್ಟೊತ್ತವರೆಗೂ ಪೊಲಿಟಿಷನ್ ಇರ್ತಿತ್ತಣ್ಣ? ಇರ್ತಿತ್ತಾ? ಏನಣ್ಣ ಮಾತಾಡ್ತೀರಾ?
ಅವ್ರ ವಿರುದ್ಧ ಮಾತಾಡೋರಿಗೆ, ಅಪಪ್ರಚಾರ ಮಾಡೋರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಏನು ಮಾಡೋಕ್ಕಲ್ಲ, ನೋಡೋಣ. ಆನೆ ನಡೆಯೋದೇ ದಾರಿ, ಆನೆ ನಡೆಯೋದೇ ದಾರಿ, ತುಳಿಬೇಕು ಅಂತ ಭಾಳ ಜನ ಇರ್ತಾರೆ. ಅದೇನು ಮಾಡ್ತದೆ ಹೇಳು? ಕೆಸರಲ್ಲಿ ಗದ್ದೆಯಲ್ಲಿ ತುಳ್ಕೊ ಹೋಯ್ತಾ ಇರ್ತದೆ.
ಇವತ್ತು ಬೇಲ್ ಆಗುತ್ತಾ, ಜೈಲ್ ಆಗುತ್ತಾ, ಹೊರಗಡೆ ಬರ್ತಾರ ಬಾಸು ಏನು ಅಂತ?
ನೋಡುವಣ, ನಮ್ಮ ಕೈಲಿದ್ದದೆ. ಅವ್ನು ಯಾರೋ ಬಾಂಡ್ಲಿ ಮಾತಾಡ್ತಿದ್ನಲ್ಲಪ್ಪ, ಅವನು TV9 ಯಾವನೋ, ಅವನಿಗೆ ಅವನೇ ಅಧಿಕಾರಿ ಆಗ್ಬಿಟ್ಟಾನ. ಏನಂದರೆ ಅವನು ಆ TV ಅವರಣ ಅವರೇ ಇದು ಪೊಲೀಸ್ ಸ್ಟೇಷನ್ ಬೇಡ ಇನ್ಮೇಲೆ ನಮ್ಮ ಕರ್ನಾಟಕದಲ್ಲಿ, TV9 ಬೇಡ, ಯಾವುದು ಬೇಡ ನಮ್ಮ ಕರ್ನಾಟಕದಲ್ಲಿ. High court, supreme court, police station ಯಾವುದು ಬೇಡ. ಆ TV ಅವನಲ್ಲ ಅಜಿತ, ಅವನೇ ಜಡ್ಜು, ಅವನೇ ಅಗ್ರಿಮೆಂಟು. ಇನ್ನೇನು ಇವರೆಲ್ಲ ಸುಮ್ಮನೆ ಇವರೆಲ್ಲ ಕ್ಯಾನ್ಸಲ್ ಮಾಡ್ಬೇಕು ನಾವು ಕರ್ನಾಟಕದಲ್ಲಿ. ಯಾವ ಕೋರ್ಟು ಬೇಡ, ಯಾವುದು ಬೇಡ.
ಅಭಿಮಾನಿಗಳಿಗೆ ಏನಾರು ಹೇಳೋದಾದ್ರೆ ಏನು ಹೇಳ್ತೀರಾ?
ಏನಿಲ್ಲ ಅಣ್ಣ, ಎಲ್ಲ ಅಭಿಮಾನಿ ಪ್ರೀತಿ ವಿಶ್ವಾಸದಲ್ಲಿ ಬರ್ತಾರೆ, ಯಾರು ದುಡ್ಡು ಇಸ್ಕೊಬಂದಿಲ್ಲ. ನಾನು ತಿನ್ನೋ ಅನ್ನೋದ್ ಮೇಲೆ ಹಣೆ ಮಾಡಿರ್ತೀನಿ, ನನ್ನ ಕೂಲಿಗೆ ನಾನು ಬಂದೀನಿ ಅಭಿಮಾನಕ್ಕೆ.
Thank you.
ಮುಂದಿನ ನಡೆ ಏನಣ್ಣ, ಅವ್ರು ಏನಿದೆಯೋ ಅವರು ಚಾರ್ಜಸ್ಸು, ನಾವು ಅದಕ್ಕೇನು ತಲೆ ಕೆಡ್ಸ್ಕೊಳ್ಳಲ್ಲ.
ಇಲ್ಲಿ ಬರೋರೆಲ್ಲ ಪುಂಡ್ರುಗಳು, ಪೋಖ್ರಿಗಳು, ಏನು ಕೆಲಸ ಇರಲ್ಲ, ಅಪ್ಪ ಅಮ್ಮಂಗೆ ಯಾರು ಊಟ ಹಾಕಲ್ಲ, ಅಂತೆಲ್ಲ ಹೇಳ್ತಾರೆ.
ನಾವು ಅವ್ರು ಕರ್ಕೊಬಂದು ನಮ್ಮ ಮನೆ ತಗ ಬಿಡಿ, ನಾವೇ ಅನ್ನ ಹಾಕ್ತೀವಿ.
ಯಾಕೆ ಈ ಥರದ್ದೆಲ್ಲ ಮಾತುಗಳು ಬರ್ತಿದೆ ಅಂತ?
ಹಾಂ, ಬಿಟ್ಟಿ ಬಿಲ್ಡಪ್ಪು, ಬಿಟ್ಟಿ ಬಿಲ್ಡಪ್ಪಣ್ಣ ಅವ್ರಿಗೆ ಬಿಟ್ಟಿ ಬಿಲ್ಡಪ್ಪು.
ಯಾಕೆ ಈ ಥರದ ಮಾತು?
ಏನು ಗೊತ್ತಾ, ಇಲ್ಲಿ ಬರೋ ಅಭಿಮಾನಿಗಳು ಯಾರು ಅಪ್ಪ ಅಮ್ಮನ ಸಾಕ್ತೆ ಬರಲ್ಲ. ಎಲ್ಲರೂ ಅಪ್ಪ ಅಮ್ಮನ ಅಪ್ಪ ಅಮ್ಮ ಎತ್ತದ ಮೇಲೆ ನಾವು ಬಂದಿರೋದು ಅಲ್ವಾ? ನಾವು ಯಾರು ಇಲ್ಲಿ ಪುಕ್ಸಟೆಗೆ ಏನೂ ಬರಲ್ಲ, ಅವ್ರ ಅಭಿಮಾನಕ್ಕೆ ಬರ್ತೀವಿ. ಅನ್ನ ಹಾಕೋ ಯೋಗ್ಯತೆ ಮಕ್ಳಿಗಿಲ್ಲ ಅಂದಮೇಲೆ ಅಪ್ಪ ಅಮ್ಮನ ಎಂತಕ್ಕೆ ಸಾಕಾರು? ಅವ್ರಿಗೆ ಬೇಕು, ಅವರು ಅವರು ಅವ್ರು ಸಾಕಿಲ್ವೇನೋ, ಅವ್ರು ರೋಡಲ್ಲಿ ತುಳ್ಬಿಟ್ಟು ಇರ್ಬೇಕು, ಅದಕ್ಕೋಸ್ಕರ ಮಾತಾಡ್ತಾರೆ ಅವರು.
ನೀವು ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾನು ನಾಳೆ 15 ದಿವಸದಿಂದ ಬಂದಿದ್ದೀನಪ್ಪ.
ಏನಾಯ್ತು ಏನು? ಇವೆಲ್ಲ ನೋಡಿದ್ರೆ ಆಟೋ ಡ್ರೈವರ್ಸ್ ಇದ್ದಾರೆ, ತುಂಬಾ ಗಾರೆ ಕೆಲಸ ಮಾಡೋರು ಕೂಡ ಬರ್ತಾ ಇದ್ದಾರೆ, ಎಲ್ಲ ಕೆಲಸ ಬಿಟ್ಟು ಬರ್ತಾ ಇದ್ದಾರೆ. ನೀವು ಕೂಡ ಏನು ಕೆಲಸ ಬಿಟ್ಟು ಬಂದಿದ್ದೀರಾ ಏನು?
ನಾನು ಅಣ್ಣ ಟೈಲ್ಸ್ ಅನ್ಲೋಡ್ ಮಾಡ್ತೀನಿ, ಲೋಡು ಅನ್ಲೋಡಿಂಗ್ ಮಾಡೋದು. ನಾವು ಬರ್ತೀವಿ, ಡೈಲಿ ಬರ್ತೀವಿ, ಡೈಲಿ ಬರ್ತೀವಿ, ನೋಡ್ಕೊಂಡು ಹೋಗ್ತೀವಿ ಬಾಸ. ಅಂದರೆ ಅವ್ರು ನೋಡೋಕ್ಕಂತೂ ಸಿಗ್ತಾಯಿಲ್ಲ ಪುಣ್ಯ, ಸಿಕ್ಕಿದ ಮೇಲೆ ನೋಡಮ್ಮ. ಅಂದರೆ ಯಾರು ಯಾರು ಅಪ್ಪ ಅಮ್ಮನೂ ಅನ್ನ ಹಾಕ್ತೇನೆ, ಯಾರೂ ಬಿಟ್ಕೊಡ್ತಾಯಿಲ್ಲ. ಅಪ್ಪ ಅಮ್ಮ ಅನ್ನ ಹಾಕ್ತೇವೆ, ಯಾರೋ ಬಿಟ್ಟಾರೆ? ಅವ್ನು ಯಾರು ಅಂತಾನಲ್ಲ, ಅವನ ಹೆಸ್ರೇನು ಹೇಳಿ? ಹಾಂ, ಅವನ ಹೆಸರು ಅವನೇನೋ ಅಂತಿದ್ದ, ಲಾಠಿ ಕೊಟ್ಬಿಡು ನಾನು ಪೊಲೀಸ್ ಆಗ್ಬಿಡ್ತೀನಿ ಅಂತ. ಬರ್ಲಿ ಕಣ್ರಿ, ಇಲ್ಲಿ ಬರಲಿ. ಹೊಡ್ದನ ಎಷ್ಟೇಟ್ರಿ ಹೊಡ್ದನ ನಮಗೆ? ಹೊಡೆಯೋಗೈತೆ ಅವನಿಗೆ. ಮತ್ತೆ ನಾವು ಸುಮ್ಮನೆ ಇದ್ದೀವಿ ತಾಳ್ಮೆ. ನಮ್ಮ ಭಾಷೆ ಹೇಳಿರೋದು ಒಂದೇ ಮಾತು, ತಾಳಿದವನು ಬಾಳಿಯಾನ, ಸುಮ್ಮನಿರೋ ಚಿನ್ನ ಅಂತಲೇ ಹೇಳಿರೋದು. ಅದು ಉಳಿಸ್ಕೊತಾ ಇದೀವಿ ನಾವು.
ಒಬ್ಬರು ಲೇಡಿ ಅಭಿಮಾನಿ, ಡಿ ಬಾಸ್ ಅವ್ರ ಲೇಡಿ ಅಭಿಮಾನಿ ಏನೋ ಒಬ್ಬರ ಬಗ್ಗೆ ಅಪಪ್ರಚಾರವಾಗಿ ಏನೇನೋ ಮಾತಾಡಿದ್ರಂತ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ.
ಹಾಂ.
ಏನ್ ಹೇಳ್ತೀರಾ ಇದ್ರ ಬಗ್ಗೆ ಅಂತ?
ಅಣ್ಣ, ಅವೆಲ್ಲ ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ. ನೋಡ್ದೇ ಇರೋ ವಿಷಯ ನಾವು ಮಾತಾಡಲ್ಲ. ನಮ್ದೇನಿದೆ ಅದ್ರ ಕಡೆ ಮಾತಾಡ್ತೀನಿ. ಅವ್ರು ಏನಿದಾರ ಟಿವಿ ಅವನು ಯಾರೋ ಅವನು ದೊಡ್ಡದಾಗೆ ಬಿಲ್ಡಪ್ಪು ಮಾಡಲಿ, ಅವ್ರುಗಳ ಕರೀರಿ. ನಮ್ಮ ಮನೇಲಿ ಕುರಿ ಎಮ್ಮೆ ದನ ಅವೆ, ಕಾಯಕ್ಕೆ ಬಿಡ್ತೀನಿ, ಕರೀರಿ ಅವನ್ನ. ನಮ್ಮ ಮನೇಲಿ ಎಮ್ಮೆ ದನ ಕುರಿಯವೆ. ನಮ್ಮ ತಂದೆ ತಾಯಿ ಇವತ್ತು ನಾನು ಸಾಕ್ತಾ ಇರೋದು. ಈ ಥರ ಬಾಡಿ ಬೆಳೆಸ್ಕೊಂಡಿವ್ನಿ, ಈ ಥರ ಇವನಿ ಆದ್ರೂ ನನ್ನ ತಂದೆ ತಾಯಿ ನಾನು ಬೆಳೆಸ್ತಾ ಇರೋದು. ಯಾಕಂದ್ರೆ ನಾನು ಕಷ್ಟಪಡ್ತೀನಿ ಅಣ್ಣ, ಕಲ್ಲೋರ್ತೀನಿ, ಹೃದಯಪೂರ್ವಕ ಕಲ್ಲೋರ್ತೀನಿ, ಕಷ್ಟಪಡ್ತೀನಿ. ನಮ್ಮ ಮನೆಗೆ ಏನು ಬೇಕೋ ತಗೊಂಡೋಗಿ ಕೊಡ್ತೀನಿ.
ನಿಮ್ಗೆ ಯಾರು ದುಡ್ಡು ಕೊಡ್ತಾರ ಇಲ್ಲಿ ಕರ್ಸಿ ದುಡ್ಡು ಕೊಟ್ಟು ಯಾರನ್ನಾರು
ಇಲ್ಲಿ ಬಾಡ ಬೇಕಾದ್ರೆ ನಾನೇ ಟೀ ಕುಡಿಸ್ತೀನಿ.
ಇಲ್ಲಿ ಬರೋರೆಲ್ಲ ದುಡ್ಡು ಕೊಟ್ಟು ಕರ್ಸಿದ್ದಾರೆ, ಅಂಧ ಅಭಿಮಾನಿಗಳು ಅಂತಾರೆ. ನೀವೆಲ್ಲ ಅಂಧ ಅಭಿಮಾನಿಗಳ ಹೇಳಿ ಏನು ಅಂತ?
ನೋ, ನಮ್ಮ ಹುಟ್ಸಿರೋ ಪಟಲಮ್ಮ ಬನ್ರಿ ಕೊಡಲಿ, ಇಲ್ಲಿ ಪಡ್ದಮ್ಮನ ಪ್ರಚಾರ ಮಾಡೋರಿ ಒಂದಿನ ಕರಿತೀನಿ. ನಮ್ಮೂರು ಪಡ್ದಮ್ಮನ ಹಬ್ಬ ಮಾಡಿದಾಗ ನಿಮಗೆಲ್ಲ ಫೋನ್ ಮಾಡ್ತೀನಿ, ನಂಬರ್ ಕೊಟ್ಟಿರಿ, ಕರಿತೀನಿ. ಯಾರು ಅಂತ ಹುಚ್ಚ ಅಭಿಮಾನಿಗಳು ಯಾರು ದುಡ್ಡು ಇಸ್ಕೊಂಬರೋರಿಲ್ಲ.
ಅಭಿಮಾನ ಇರಬೇಕು, ದುರಭಿಮಾನ. ಯಾಕಂದ್ರೆ ಒಬ್ರು ಕೊಲೆ ಮಾಡಿದ್ರೆ ಅವರಿಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಡಿ ಬಾಸ್ ಫ್ಯಾನ್ಸ್ ಅಂತಾರೆ.
ತಪ್ಪು ಅಣ್ಣ, ಅದು ತಪ್ಪು ಕಲ್ಪನೆ.
ತಪ್ಪು ಕಲ್ಪನೆ, ಕನ್ಫರ್ಮ್ ಆಗಿಲ್ವಲ್ಲ. ಕನ್ಫರ್ಮ್ ಆಗದೆ ನೀವು ಈಗ ಹಣ ಒಂದು ಮಾತಾಡ್ತೀನಿ, ನಾನು ರೋಡಲ್ಲಿ ಹೋಗ್ತಾ ಇರ್ತೀನಿ, ಮೊನ್ನೆ ಬಿದ್ದುಬಿಟ್ಟೆ ಗಾಡಿಯಿಂದ, ಏಟಾಯಿತು, ಅದಕ್ಕೆ ಯಾರು ಹೊಣೆ? ಅವರೇ ಹೊಣೆನಾ? ಅವೆಲ್ಲ ನೋಡಿ ತಪ್ಪು ಕಲ್ಪನೆ ಮಾಡ್ಕೋಬೇಡಿ. ಯಾವತ್ತೇ ಅಲ್ಲಿ ಏನೇ ಅಲ್ಲಿ ನಮ್ದು ಏನಿದೆಯೋ ಅದನ್ನು ಮಾತ್ರ ನೋಡಬೇಕು.
ಅವ್ರ ಜೊತೆ ತುಂಬಾ ಜನ ಸಪೋರ್ಟಿವ್ ಆಗಿ ಇದ್ದಿದ್ರು ಮೊದಲು, ಇವರಿಂದಾನೇ ಸಹಾಯ ತಗೊಂಡ್ರು ಪ್ರತಿಯೊಬ್ರು.
ಹಾಂ
ಇವಾಗ ಯಾರು ಅವ್ರ ಪರವಾಗಿ ಏನು ಮಾತಾಡ್ತಿಲ್ಲ ಇದ್ರ ಬಗ್ಗೆ.
ಸರ್, ಎಲ್ಲ ಬರ್ತಾರೆ ಸರ್, ಅವ್ರು ಆಚೆ ಬರಲಿ, ಆಚೆ ಬರಲಿ, ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಅದೇ ಆಯ್ತಾರೆ.
ಅಲ್ಲ, ಅವ್ರ ಪರವಾಗಿ ಯಾರು ಮಾತಾಡ್ತಿಲ್ಲ. ಅವ್ರ ಜೊತೆ ಇದ್ದವ್ರು ಆಗಿರ್ಬೋದು, ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ತುಂಬಾ ಹೆಲ್ಪ್ ಮಾಡಿದ್ರು.
ಈಗ ಒಂದು ಮಾತಾಡೋಣ, ಒಂದು ಕಲ್ಲು ಎಡಗ್ದಾಗ ಈಗ ನೀರಿಗೆ ಕಲ್ಲು ಎಸಿತೀವಿ, ಅದು ಮುಳುಗ್ತದೋ ತೇಲ್ತದೋ ಅಂತ ಗೊತ್ತಿಲ್ಲ, ಅಲ್ಲಿ ಗಂಟ ತಾಳ್ಮೇಲೆ ಇರುಮ.
ಒಂದು ಪೋಸ್ಟ್ ಆದ್ರೆ ಹಾಕ್ಬೋದಿತ್ತಲ್ಲ ಅವ್ರ ಪರವಾಗಿ, ಯಾಕಂದ್ರೆ ಅವರಿಂದನೇ ಸಹಾಯ ಪಡ್ಕೊಂಡು ಎಲ್ಲಾನು ಏನು ಹಾಕಿಲ್ಲ ಅಂದ್ರೆ.
ಈಗ ಒಂದು ಮಾತಾಡ್ತೀನಣ್ಣ, ಉಡ್ಸೋದು ಅಪ್ಪನೇ ಕಾಲು ಜಾರು ಬಿದ್ದಾಗ ಎತ್ತಕ್ಕೆ ತಡೀತಾರೆ, ತಾಯಿ ಇರ್ತಾರೆ. ತಾಯಿ ಏನು ಗೊತ್ತೇ, ನನ್ನ ಮಗ ಬಿದ್ದವನೆ, ನನ್ನ ಮಗ ಬಿದ್ದವನೆ ಅಂತ ಒಂಚೂರು ಅಳ್ತಾಳೆ. ತಂದೆ ಏನು ಮಾಡ್ತಾನೆ, ಅವನು ಹೋಗಿ ಬಿದ್ದವನೆ, ಕುಡ್ದು ಬಿಟ್ಟು ಬಿದ್ದವನೆ, ಯಂತ್ರಲ್ಲಿ ಬಿದ್ದವನೋ ಗೊತ್ತಿಲ್ಲ ಅಂತಾರೆ. ನಾನು ಕುಡ್ಕ, ನಾವು ಕುಡಿತೀವಿ, ಕುಡ್ದು ಬಿದ್ದವನ ಏನು ಬಿದ್ದವನ ಅಂತ ಅವ್ರಿಗೆ ಗೊತ್ತಿರಲ್ಲ ಯಾರಿಗೆ, ತಂದೆಗೆ. ತಾಯಿ ಏನು ಮಾಡ್ತಾರೆ, ಕರ್ಕೊಂಡೋಗಿ ಮನೆಗೆ ಮನಗಿಸ್ತಾರೆ. ತಂದೆ ಏನು ಮಾಡ್ತಾರೆ, ಎತ್ತಿ ಹಿಡಿತಾರೆ. ಇವತ್ತು ಬನ್ನ ಮಾಡೋನೆ ಅದು ತಪ್ಪು, ನಾಳೆ ತಿದ್ದನ ಅಂತ ಹೇಳ್ತಾರೆ.
ಪ್ರಥಮ್ ಅವ್ರು ಹಾಗೆ ಒಂದು ಮಾತಾಡಿದ್ರು, ಡೆವಿಲ್ ಎದ್ರೆ ನನ್ನ ಸಿನಿಮಾ ಬರುತ್ತೆ ಅಂತ ಹೇಳ್ತಾ ಇದ್ರು.
ಅಯ್ಯೋ ಹೋಗಪ್ಪ, ಅಲ್ಲಿ ಬಹುದೂರ ಹಾಕವ್ರೆ, ಹೋಗಿ ನೋಡಯ್ಯ, ಥಿಯೇಟ್ರೆ ಖಾಲಿ. ಹಾಂ, ನಮ್ಮ ಬಾ ನೋಡಯ್ಯ, ನಾನು ಪಕ್ಕ ಹುಚ್ಚ. ಇವತ್ತು ಅವತ್ತು ಹಾಕಿದ್ರು, ಯಾವ್ದ ರಾಬರ್ಟ್ ಹಾಕಿದ್ರು, ಇಲ್ಲಿ ಆದೇಟ್ಗೆ ತೆಗೆದುಬಿಟ್ರು. ಬಹುದೂರ ಹಾಕೋರು ಹೋಗಿ ನೋಡಿ, ಒಂದು ಕುತ್ತ ನಾಯಿ ಇಲ್ಲ ಅಲ್ಲಿ. ಓ 18 ವರ್ಷ ಬಾಂಬೆ ಜೀವನ ಮಾಡಿ ದರ್ಶನ್ ಬೆಳೆಸೋರು ನಾವು. ಹಾಂ, ಅಂಥ ಮನ್ಸ ಮಾಡಿರ್ಬೋದು ತಪ್ಪು ಅಣ್ಣ. ಯಾರು ಅಣ್ಣ ನಿಮ್ಮ ಮನೇಲಿ ತಪ್ಪು ನಡೆಯಲ್ವಣ್ಣ, ನಿನ್ನ ಅಕ್ಕ ತಂಗಿಗೆ ಬೋದ್ಬಿಟ್ರೆ ತಡ್ಕಂಡಿ ಅಣ್ಣ ನೀನು. ಹಾಂ ಹಾಂ, ಇವತ್ತು ನಾವು ಕೂಲಿ ಮಾಡ್ತೀವಿ, ಹಾಂ, ಹೃದಯಪೂರ್ವಕ ಕಲ್ಲೋರ್ತೀವಿ, ಯಾರೇನೇ ಅಂದ್ರೂ ಯಾರೂ ತಡೆಯಲ್ಲ.
ಓಕೆ, ಅವ್ರ ಮೇಲೆ ಸುಮ್ಮನೆ ಆರೋಪ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೇನು?
ಮಾಡಲಿ ಬಿಡಿ. ಅಯ್ಯೋ ಅಣ್ಣ, ನೀನು ಯಾಕಣ್ಣ ಎಷ್ಟು ದಿನ ಅಣ್ಣ ಇದ್ದಾರೋ, ಏನೊಂದು 10 ವರ್ಷ ಜೈಲಲ್ಲಿದ್ದಾರೆ, 10 ವರ್ಷದ ಮೇಲೆ ಆಚೆ ಬರ್ಲಿಕ್ಕಣ್ಣ, ಅವರೇ ಮುಖ್ಯಮಂತ್ರಿ.
ಅಲ್ಲ, ಈ ಜೈಲಿಗೆ ಹೋಗಿ ಅಕಸ್ಮಾತ್ ಜೈಲಿಗೆ ಹೋಗಿ ಬಂದ್ರು ಕೂಡ ಇಷ್ಟೇ ಸಪೋರ್ಟ್ ಮಾಡ್ತೀರಾ?
ಏಯ್ ಅಣ್ಣ,
ಒಂದಿಷ್ಟು ಫ್ಯಾನ್ಸ್ ಡೈವರ್ಟ್ ಆಗಿದ್ರೆ ಬದಲಾಗಿದ್ದಾರೆ ದರ್ಶನ್ ಅವ್ರನ್ನ ಬಿಟ್ಬಿಟ್ಟು.
ಇರೋವರೆಗೂ ಈ ಹೃದಯ ನನ್ನ ಮಗನಿಗೆ ಸಿಟಿವ್ನಿ ಅಂದಮೇಲೆ ನಾನು ಅವ್ರಿಗೋಸ್ಕರ ಇರಲ್ವಾ? ಹಾಂ, ಆ ಥರ ಎಲ್ಲ ತಪ್ಪು ಕಲ್ಪನೆ ಮಾಡ್ಕೋತಾರೆ, ಭಯಂಕರ ಜನ ಮಾಡ್ತಾರಣ್ಣ. ನಮಗೂ ಕೂಲಿಲಿ ಮೋಸ ಮಾಡ್ತಾರೆ. ಏನು ಮಾಡುವ ಈಗ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡುವೆ, ಅಲ್ಲಿ 160 ರೂಪಾಯಿ ಇಸ್ಕೊತಾರೆ, ನಮ್ಗೆ 140 ರೂಪಾಯಿ ಕೊಡ್ತಾರೆ.
ಓಕೆ, ಮಾಡಿದ್ ಸರಿನಾ ತಪ್ಪ, ಏನ್ ಅನ್ಸುತ್ತೆ ನಿಮ್ಗೆ?
ತಪ್ಪು ಅಣ್ಣ. ಈಗ ನಮ್ಮನೆ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿದಿರ್ಗೆ ಹೋದ್ರೇ ಬಿಡಲ್ಲ, ಇನ್ನು ಅವ್ರು ಮಾಡಿರೋದು ತಪ್ಪಲ್ವಣ್ಣ. ಯಾರೇ ಆಗಿರಲಿ, ನಮ್ಮ ಅಕ್ಕ ತಂಗಿದಿರಾಗಲಿ, ಅವ್ರ ಹೆಣ್ಮಕ್ಳಾಗಲಿ, ಅವ್ರ ಮನೆಯವ್ರಿಗೂ ನಾವು ಬೈಬಾರ್ದು, ಅವ್ರಿಗೂ ನಮ್ಮ ತಾಯಿ ಇದ್ದಂಗೆ.
ಡಿ ಬಾಸ್ ಇವ್ರಿಗೆ ಸಪೋರ್ಟ್ ಮಾಡಿ ಅಂದವ್ರಿಗೆಲ್ಲ ನೀವು ಸಪೋರ್ಟ್ ಮಾಡಿದ್ದೀರಾ ಅಭಿಮಾನಿಗಳು.
ಹ್ಞೂ,
ಬಟ್ ಈ ಸಿಚುವೇಶನ್ ಅಲ್ಲಿ ಅವ್ರು ಯಾರು ಬರಲಿಲ್ಲ. ಮುಂದೆ ಇವ್ರಿಗೆ ನೀವು ಮತ್ತೊಬ್ರಿಗೆ ಯಾರಿಗಾದ್ರು ಸಪೋರ್ಟ್ ಮಾಡಿ ಅಂತ ಡಿ ಬಾಸ್ ಹೇಳಿದ್ರೆ ಮತ್ತೆ ನೀವು ಸಪೋರ್ಟ್ ಮಾಡಕ್ ರೆಡಿ ಇದ್ದೀರಾ?
ಜೀವನದಲ್ಲೇ ಇಲ್ಲ. ಆ ವಯ್ಯನೊಬ್ಬನ್ನ ಎಲ್ಲಿ.